ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಮತ್ತೆ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಪ್ರತಿಯೊಬ್ಬರು ಕೂಡ ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ಸರ್ ನಮ್ಗೆ ಇವತ್ತಿನವರೆಗೂ ಕೂಡ ಒಂದು ಕಂತು ಬಂದಿಲ್ಲ, ಮತ್ತೆ ಒಂದು ಕಂತು ಬಂದಿದೆ ಸರ್, ಉಳಿದಿರೋ ಕಂತು ಬಂದಿಲ್ಲ, ಯಾವಾಗ ಬರುತ್ತೆ, ಏನ್ ಮಾಡಬೇಕು, ಹೆಲ್ಪ್ ಮಾಡಿ ಸರ್ ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಮತ್ತೆ ನಿಮಗೆ ನಾಲ್ಕನೇ ಕಂತು ಐದನೇ ಕಂತು ಇನ್ನೂ ಬಂದಿಲ್ಲ, ಯಾಕೆ ಬಂದಿಲ್ಲ, ಇದೆಲ್ಲದ್ರ ಬಗ್ಗೆನೂ ಕೂಡ ಸಂಪೂರ್ಣ ಮಾಹಿತಿಯನ್ನು ಇಲ್ಲಿ ಕೊಡ್ತೀನಿ. ನೀವು ಬರುತ್ತಾ ಇಲ್ಲ ಅನ್ನೋದನ್ನು ಕೂಡ ಈ ಡೀಟೇಲ್ ಆಗಿ ಹೇಳ್ತೀನಿ. ಮತ್ತೆ ಜಿ ಎಸ್ ಟಿ ಬಗ್ಗೆ ಸಾಕಷ್ಟು ಜನ ಕೇಳ್ತಾ ಇದ್ದೀರಾ, ಜಿ ಎಸ್ ಟಿ ಕೂಡ ಯಾಕೆ ಬರ್ತಾ ಇದೆ, ಇದೆಲ್ಲದರೂ ಕೂಡ ಮಾಹಿತಿ ಕೊಡ್ತೀನಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಅದರ ಅದರ ಜೊತೆಯಲ್ಲಿ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ ಗೈಸ್, ಓಕೆನಾ? ಅದ್ರ ಜೊತೆಯಲ್ಲಿ ಹೊಸದಾಗಿ ನನ್ನ ಚಾನಲ್ ಯಾರಾದರೂ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಓಕೆನಾ? ಈಗ ಡೀಟೇಲ್ ಆಗಿ ಹೇಳ್ಬಿಡೋಣ. ಈಗ ಗೃಹಲಕ್ಷ್ಮಿ ಯೋಜನೆ ಅಥವಾ ಅನ್ನಭಾಗ್ಯ ಯೋಜನೆ ಅಡಿಗೆ ಯಾವುದೇ ರೀತಿ ಅರ್ಜಿ ತಗೊಂಡಿಲ್ಲ, ಅದು ಯಾರ್ಯಾರಿಗೆ ಆಲ್ರೆಡಿ ಅನ್ನಭಾಗ್ಯ ಯೋಜನೆ ಏನು ರೇಷನ್ ಅನ್ನ ತಗೊಂತಾ ಇದ್ರು ಅವರ ಖಾತೆಗೆ ನೇರವಾಗಿ ಡಿ ಬಿ ಟಿ ಮೂಲಕ ಹಣವನ್ನ ಜಮಾ ಮಾಡ್ತಾ ಹೋಯ್ತು ಗೌರ್ಮೆಂಟ್. ಏನು ಐದು ಕೆಜಿ ಅಕ್ಕಿ ಬದಲು ನೂರ ಎಪ್ಪತ್ತು ರೂಪಾಯಿ ಒಬ್ಬ ವ್ಯಕ್ತಿಗೆ ಅಂತ ಹೇಳಿ ಮನೆಯಲ್ಲಿ ಎಷ್ಟು ಜನ ಇದ್ದಾರೋ ಅವ್ರ ಲೆಕ್ಕದಲ್ಲಿ ಮಾಡ್ತಾ ಹೋಯ್ತು ಅವರಿಗೆ. ಅದೇ ರೀತಿ ಡಿ ಬಿ ಟಿ ಯಾರ್ದು ಆಕ್ಟಿವೇಶನ್ ಇತ್ತು, ಗೃಹಲಕ್ಷ್ಮಿ ಅರ್ಜಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕಿದವರಿಗೂ ಕೂಡ ಏನು ಆಗಸ್ಟ್ ಮೂವತ್ತಕ್ಕೆ ಏನು ಯೋಜನೆ ಲಾಂಚ್ ಆಯಿತು, ಅಲ್ಲಿಂದ ನಿರಂತರವಾಗಿ ಆಲ್ರೆಡಿ ಯಾರ್ಯಾರ್ದು ಆಧಾರ್ ಸೀಡಿಂಗ್ ಇತ್ತೋ ಅವರ ಖಾತೆಗೆ ಜಮಾ ಆಗ್ತಾ ಹೋಯ್ತು, ಓಕೆನಾ? ಆಧಾರ್ ಸೀಡಿಂಗ್ ಅನ್ನ ಯಾರು ಆಲ್ರೆಡಿ ಮಾಡಿಸ್ಕೊಂಡಿದ್ರು ಅವರಿಗೆ ಜಮಾ ಆಗ್ತಾ ಹೋಯ್ತು. ಇನ್ನು ಯಾರ್ಯಾರು ಮಾಡಿಸ್ಕೊಂಡಿಲ್ಲ ಅವರಿಗೆ ಒಂದ್ ಕಂತು ಬರಲಿಲ್ಲ, ಎರಡನೇ ಕಂತು ಬರಲಿಲ್ಲ. ಆಮೇಲೆ ಅವರು ಕೂಡ ತಿಳ್ಕೊಂಡು ನಾವು ಆಧಾರ್ ಸೀಡಿಂಗ್ ಮಾಡಿಸಿದ್ರೆ ಮಾತ್ರ ಬರುತ್ತೆ, ಎನ್ ಪಿ ಸಿ I ಮ್ಯಾಪಿನ ಕಡ್ಡಾಯವಾಗಿ ಮಾಡಿದ್ರೆ ಮಾತ್ರ ಬರುತ್ತೆ ಅಂತ ಹೇಳಿ ಈ ಜನರೆಲ್ಲ ತಿಳ್ಕೊಂಡು ಮಾಡಿಸ್ತಾ ಮಾಡಿಸ್ತಾ ಹೋದ್ರು. ಎಲ್ರಿಗೂ ಕೂಡ ಹಣ ಜಮಾ ಆಗ್ತಾ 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 ಒಂದನೇ ಕಂತು ಬರೋದು, ಮೂರನೇ ಕಂತು ಟೈಮಿಗೆ ಬಂತು, ಮೂರನೇ ಕಂತು ಬರೋದು, ನಾಲ್ಕನೇ ಕಂತು ಟೈಮಿಗೆ ಬಂತು. ಈ ರೀತಿಯಾಗಿ ಒಟ್ಟಿಗೆ ಎರಡು ಕಂತು ಬರೋದು, ಒಂದ್ ಕಂತು ಬರೋದು, ಒಂದು ವಾರ ಡಿಫ್ರೆನ್ಸ್ ಅಲ್ಲಿ ಈ ರೀತಿಯಾಗಿ ಜಮಾ ಆಗ್ತಾ ಹೋಯ್ತು, ಓಕೆನಾ? ಇದು ಇಲ್ಲಿವರೆಗೂ ನಡೆದು ಬಂದಿರತಕ್ಕಂತ ಒಂದು ಏನು ಇಲ್ಲಿವರೆಗೂ ಇದೇ ರೀತಿ ನಡೆದು ಬಂದಿದೆ. ಬಟ್ ಈಗ ಈ ಕ್ಷಣಕ್ಕೂ ಕೂಡ ನಿಮಗೆ ಒಂದು ಕಂತು ಬರದೇ ಇರೋರಿಗೆ ಫಸ್ಟ್ ಒಬ್ಬೊಬ್ಬರಿಗೆ ಹೇಳ್ತಾ ಹೋಗ್ಬಿಡ್ತೀನಿ, ಈ ಸ್ಟೆಪ್ ಅನ್ನ ಫಾಲೋ ಮಾಡಿ, ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ, ಓಕೆನಾ? ಆಮೇಲೆ ಕಮೆಂಟ್ ಮಾಡಿ. ಒಂದು ಕಂತು ಬರದೇ ಇರೋರಿಗೆ ನಾನು ಹೇಳೋದು, ನೀವು ಫಸ್ಟ್ ಏನಾಗಿದೆ ಅಂತ ಪ್ರಾಬ್ಲಮ್ ತಿಳ್ಕೊಳ್ಳೋದು ಹೇಗೆ? ನೀವೀಗ ಈಗ ನಿಮ್ಗೆ ಒಂದು ಕಂತು ಬಂದಿಲ್ಲ, ನಾವೇನ್ ಮಾಡಬೇಕು ಅಂತ ಕಮೆಂಟ್ ಮಾಡೋರಿಗೆ ನಾನು ಹೇಳ್ತಾ ಇದ್ದೀನಿ, ನೀವು ಈ ಒಂದು ಸ್ಟೆಪ್ ಅನ್ನ ಡೀಟೇಲ್ ಆಗಿ ಫಾಲೋ ಅಪ್ ಮಾಡಿ, ಓಕೆನಾ? ಫಸ್ಟ್ ನೀವು ಇಲ್ಲಿ ಮಾಹಿತಿ ಕಣಜದಲ್ಲಿ ಚೆಕ್ ಮಾಡಕ್ ಹೋಗಬೇಡಿ, ಡಿ ಬಿ ಟಿ ಕರ್ನಾಟಕದಲ್ಲೂ ಚೆಕ್ ಮಾಡಕ್ ಹೋಗಬೇಡಿ. ಸೇವಾ ಕೇಂದ್ರಗಳಲ್ಲಿ ಯಾವುದೇ ಗ್ರಾಮವನ್ನೇ ಆಗಿರ್ಬೋದು, ನಾಗರಿಕ ಸೇವಾ ಕೇಂದ್ರ ಅಂತೀವಲ್ಲ, ಕರ್ನಾಟಕವನ್ನು, ಗ್ರಾಮವನ್ನು, ಬೆಂಗಳೂರನ್ನು, ಎಲ್ಲಿ ನಿಮ್ಮ ಹತ್ತಿರದ ಒಂದು ಸೇವಾ ಕೇಂದ್ರಗಳಿಗೆ ಹೋಗಿ ನಿಮ್ಮ ಅರ್ಜಿ ಸ್ಟೇಟಸ್ ಅನ್ನ ಫಸ್ಟ್ ಚೆಕ್ ಮಾಡಿಸಿ, ಓಕೆನಾ? ಈಗ ಅರ್ಜಿ ಸ್ಟೇಟಸ್ ಏನಾಗಿದೆ ಅಂದ್ರೆ, ಕೆಲವೊಬ್ಬೊಬ್ಬರಿಗೆ ಪುಷ್ ಟು ಡಿ ಬಿ T ಅಂತಿದೆ. ಕೆಲವೊಬ್ಬೊಬ್ಬರಿಗೆ ಮೊದಲು ಮೊದಲು ಪೆಂಡಿಂಗ್ ಅಂತ ಇತ್ತು, ಈಗ ಪುಷ್ ಟು ಡಿ ಬಿ T ಅಂತಿದೆ. ಕೆಲವೊಬ್ಬೊಬ್ಬರಿಗೆ ಸಕ್ಸಸ್ ಅಂತ ಇದ್ರು ಕೂಡ ಹಣ ಜಮಾ ಆಗಿಲ್ಲ. ಈ ರೀತಿ ಇದ್ರೆ ನಿಮಗೆ ಖಂಡಿತವಾಗ್ಲೂ ಕೂಡ ಈಗಲೂ ಕೂಡ ನಿಮ್ಗೆ ಪುಷ್ ಟು ಡಿ ಬಿ T ಇದೆ, ಸಕ್ಸಸ್ ಅಂತಿದೆ ಅಂದ್ರೆ ಯಾವುದೋ ಒಂದು ಟೆಕ್ನಿಕಲ್ ಇಶ್ಯೂ ಇಂದ ಬಂದಿಲ್ಲ, ಬಟ್ ಅದೆಲ್ಲವೂ ಕೂಡ ಸರಿಪಡಿಸ್ಕೊಂಡಿದ್ದೀರಾ, ಈಗ ಗೌರ್ಮೆಂಟ್ ವೆಬ್ಸೈಟ್ ಅಲ್ಲಿ ಎಲ್ಲ ಅಪ್ಡೇಟ್ ಆಗಿದೆ, ಖಂಡಿತವಾಗ್ಲೂ ಬರುತ್ತೆ ಅಂತಾನೆ ಅರ್ಥ. ಓಕೆನಾ? ಈಗ ಬಹಳ ದಿನಗಳ ಹಿಂದೆ ಚೆಕ್ ಮಾಡಿದ್ರಿ, ಅವಾಗ ಒಂಥರ ಸ್ಟೇಟಸ್ ಇತ್ತು, ಈಗ ಜಿ ಎಸ್ ಟಿ ಅಂತ ಬಂದ್ಬಿಟ್ಟಿದೆ ಅಂದ್ರೆ ಕೆಲವೊಬ್ಬೊಬ್ಬರಿಗೆ ನಿಜವಾಗ್ಲೂ ಜಿ ಎಸ್ ಟಿ ಅಂದ್ರೆ ನಿಮಗೆ ಬಿಸ್ನೆಸ್ ಅಲ್ಲಿ ಜಿ ಎಸ್ ಟಿ ಪೇ ಮಾಡ್ತಾ ಇರೋರಿಗೆ, ಗೌರ್ಮೆಂಟ್ಗೆ ಜಿ ಎಸ್ ಟಿಯನ್ನು ಕಟ್ತಾ ಇರೋರಿಗೆ ಈಗ ಅಂತ ಬಂದಿದೆ. ಆ ಸಾಕಷ್ಟು ಜನರಿಗೆ ಅದೇ ರೀತಿ ಬಂದಿದೆ. ಸುಮಾರು ಎಂಬತ್ತು ಸಾವಿರ ಅರ್ಜಿಗಳಲ್ಲಿ ಐವತ್ತು ಸಾವಿರ ಇದೇ ರೀತಿ ಬಂದಿದೆ. ಓಕೆನಾ? ಕಟ್ತಾ ಇರೋರು ಆಲ್ರೆಡಿ ಅರ್ಜಿ ಹಾಕ್ಬಿಟ್ಟಿದ್ದಾರೆ, ಅವರ ಒಂದು ಅರ್ಜಿಯನ್ನ ರಿಜೆಕ್ಟ್ ಮಾಡಲಾಗಿದೆ ಜಿ ಎಸ್ ಟಿ ಅನ್ನೋ ಒಂದು ಕಾರಣದಿಂದ. ಅವರಿಗೆ ರಿಜೆಕ್ಟ್ ಮಾಡುವ ಒಂದು ಇದರಲ್ಲಿ ಏನೋ ಒಂದು ಟೆಕ್ನಿಕಲ್ ಇಶ್ಯೂ ಆಗಿ ಏನೂ ಮಿಸ್ಟೇಕ್ ಆಗದೇ ಇದ್ದವರಿಗೂ ಕೂಡ ಜಿ ಎಸ್ ಟಿ ರಿಟರ್ನ್ಸ್ ಅಂತ ಬಂದಿದೆ. ಆ ರೀತಿ ಬಂದವರು ಏನ್ ಮಾಡಬೇಕು ಅಂದ್ರೆ ನೀವು ನಿಮ್ಮ ಹತ್ತಿರದ ಸಿ ಡಿ ಪಿ ಒ ಕಚೇರಿಗೆ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಹೇಳಿ, ನಾವು ಯಾವುದೇ ರೀತಿ ಜಿ ಎಸ್ ಟಿ ಪೇ ಮಾಡ್ತಾ ಇಲ್ಲ ಸರ್, ನಮ್ಗೆ ಆದ್ರೂ ಕೂಡ ಈ ರೀತಿ ಬಂದಿದೆ, ಈ ರೀತಿ ಪ್ರಾಬ್ಲಮ್ ಯಾವ ರೀತಿ ಸಾಲ್ವ್ ಮಾಡ್ಕೊಳೋದು ಅಂತ ನೀವು ವಿಚಾರ ಮಾಡ್ಬೋದು. ಓಕೆನಾ? ಆಮೇಲೆ ಸರ್ ನಮಗೆ ಒಂದ್ ಕಂತು ಬಂದಿದೆ, ಆಮೇಲೆ ಒಂದು ಕಂತು ಜಮಾ ಆಗಿಲ್ಲ ಅಂದ್ರೂ ಕೂಡ ನೀವು ಕೂಡ ಹೋಗಿ ಸೇವಾ ಕೇಂದ್ರದಲ್ಲಿ ಅರ್ಜಿ ಸ್ಟೇಟಸ್ ಚೆಕ್ ಮಾಡಿಸಿ. ಯಾಕೆಂದ್ರೆ ಸಾಕಷ್ಟು ಜನರಿಗೆ ಅಪ್ರೂವ್ಡ್ ಅಂತ ಬಂದ ಮೇಲೂ ಕೂಡ ಜಿ ಎಸ್ ಟಿ ಅಂತ ತೋರಿಸ್ತಾ ಇದೆ, ಅರ್ಥ ಮಾಡ್ಕೊಳ್ಳಿ. ಈ ವಿಡಿಯೋನ ಡೀಟೇಲ್ ಆಗಿ ಹೇಳೋ ಉದ್ದೇಶ ನಂದಿಷ್ಟೇ. ಸಾಕಷ್ಟು ಜನಗಳು ರಿಪೀಟ್ ರಿಪೀಟ್ ಕಮೆಂಟ್ಗಳು ಬರ್ತಾನೆ ಇದೆ ನಿಮ್ದು. ನೀವು ವಿಡಿಯೋಗಳನ್ನ ನನಗೆ ಒಂದೇ ವಿಡಿಯೋದಲ್ಲಿ ಎಲ್ಲಾ ಮಾಹಿತಿಯನ್ನ ಹೇಳಕ್ ಸಾಧ್ಯವಾಗ್ತಿಲ್ಲ. ಈಗ ಆಲ್ರೆಡಿ ಒಂದು eighty five to ninety percent ಜನ ಐದು ಕಂತನ್ನ ತೆಗೆದುಕೊಂಡು ಆರನೇ ಕಂತಿಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ. ಆರನೇ ಕಂತು ಇದುವರೆಗೂ ಕೂಡ ಯಾರಿಗೂ ಜಮಾ ಆಗಿಲ್ಲ. ಇನ್ನೇನೊಂದು ನಾಳೆ ನಾಡ್ದಂಗೆ ಜಮಾ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ನಾನು ಖಂಡಿತವಾಗ್ಲೂ ಕೂಡ ಆರನೇ ಕಂತು ಬರ್ತಿದ್ದಂಗೆ ವಿಡಿಯೋ ಮಾಡಿ ಅಥವಾ ಲೈವ್ ಅಪ್ಡೇಟ್ ಅನ್ನ ಕೊಡುವಂತ ಕೆಲಸ ಖಂಡಿತವಾಗ್ಲೂ ಮಾಡ್ತೀನಿ. ಈಗ ನಿಮಗೆ ಒಂದ್ ಕಂತು ಬಂದಿದೆ, ಎರಡನೇದು ಮೂರನೇದು ಬಂದಿಲ್ಲ ಅಂದ್ರೆ ಕೆಲವೊಂದೊಂದು ನಿಮ್ಮ ಒಂದು ಅಪ್ಡೇಷನ್ಗಳಿಂದನೂ ಕೂಡ ಕಾರಣ ಆಗಿದೆ. ಓಕೆನಾ? ಏನ್ ಅಪ್ಡೇಷನ್ ಅಂದ್ರೆ ಈಗ ನಿಮ್ದು ಆಧಾರ್ ಸೀಡಿಂಗ್ ಒಂದೇ ಸರಿ ಇದ್ರೂ ಸಾಕಾಗಲ್ಲ ಇದರಲ್ಲಿ. ಓಕೆನಾ? ನೇಮ್ ಮಿಸ್ ಮ್ಯಾಚ್ ಇರುತ್ತೆ, ಅದನ್ನ ಸರಿಪಡಿಸ್ಕೊಂಡಿರ್ತೀರಾ, ಅದು ಗೌರ್ಮೆಂಟ್ ವೆಬ್ಸೈಟ್ ಅಲ್ಲಿ ಅಪ್ಡೇಟ್ ಆಗ್ಲಿಕ್ಕೆ ಒನ್ ಮಂತ್ ಇಂದ ಒನ್ ಅಂಡ್ ಹಾಫ್ ಮಂತ್ ಬೇಕು. ಈ ಕೆ ವೈ ಸಿ ರಿಕ್ವೈರ್ಮೆಂಟ್ ಇರುತ್ತೆ, ನೀವು ಸರಿಪಡಿಸ್ಕೊಂಡಿರಲ್ಲ, ಆಮೇಲೆ ಸರಿಪಡಿಸ್ಕೊಂಡಿರ್ತೀರಾ, ಅದು ಅಪ್ಡೇಟ್ ಆಗ್ಲಿಕ್ಕೆ ಒನ್ ಅಂಡ್ ಹಾಫ್ ಮಂತ್ ಬೇಕು. ಆಮೇಲೆ ರೇಷನ್ ಕಾರ್ಡ್ ಅನ್ನ ತಿದ್ದುಪಡಿ ಮಾಡಿಸ್ಕೊಂಡಿರ್ತೀರಾ, ರೇಷನ್ ಕಾರ್ಡ್ ತಿದ್ದುಪಡಿ ರಿಕ್ವೈರ್ಮೆಂಟ್ ಇರುತ್ತೆ, ಅವಶ್ಯಕತೆ ಇರುತ್ತೆ. ಯಾಕೆಂದ್ರೆ ನೀವು ನಿಮ್ಮ ಒಂದು ರೇಷನ್ ಕಾರ್ಡ್ ನಲ್ಲಿ ಯಾರೋ ಒಬ್ರು ಹಿರಿಯರು ಇರ್ತಾರೆ, ಅವರೇ ಮನೆ ಒಡತಿ ಆಗಿರ್ತಾರೆ, ಅವ್ರು ತೀರ್ ಹೋಗಿರ್ತಾರೆ, ಅವ್ರ ಹೆಸರನ್ನ ಬದಲಾವಣೆ ಮಾಡಿ ಈಗ ನೀವು ಬೇರೆ ಹೆಸರನ್ನ ಸೇರ್ಸ್ಬೇಕಾಗಿರುತ್ತೆ. ಆವಾಗ ಏನಾಗುತ್ತೆ, ನಿಮಗೆ ಬೇರೆ ಹೆಸರು ಸೇರ್ಸ್ಬೇಕಾಗಿರುತ್ತೆ. ಅಲ್ಲಿ ನೋಡಿದ್ರೆ ತೀರೋದರ ಹೆಸರೇ ಇರುತ್ತೆ, ನಿಮ್ಮ ಅರ್ಜಿ ರಿಜೆಕ್ಟ್ ಆಗಿರುತ್ತೆ, ನೀವು ಸರಿಪಡಿಸ್ಕೋಬೇಕಾಗಿರುತ್ತೆ. ಅದಕ್ಕೆ ಸಾಕಷ್ಟು ಸಮಯ ತಗೊಂಡೇ ತಗೊಳುತ್ತೆ, ಮೂರ್ನಾಲ್ಕು ತಿಂಗಳು ಸಮಯ ತಗೊಂತಾ ಇದೆ. ಇನ್ನೊಂದು ಕೇಸ್ ಏನಾಗಿದೆ ಅಂದ್ರೆ, ನೀವು ನಿಮ್ಮ ಒಂದು Aadhaar card, ration card, bank passbook ಮೂರರಲ್ಲೂ ಕೂಡ ನಿಮ್ಮ ಒಂದು ಹೆಸರು ಒಂದೇ ರೀತಿ ಇರಬೇಕು. ಇದು ಡಿ ಬಿ ಟಿ ಮುಖಾಂತರ ಆಗೋದ್ರಿಂದ ಏನೇ ವ್ಯತ್ಯಾಸ ಬಂದರೂ ಅಲ್ಲೇ ಹೋಲ್ಡ್ ಆಗುತ್ತೆ, ಪೇಮೆಂಟ್ ಅಲ್ಲಿಂದ ಮುಂದುವರೆದು ಹೋಗೋದೇ ಇಲ್ಲ. ಓಕೆನಾ? ಹಾಗಾಗಿ ಇದರಿಂದನೂ ಕೂಡ ನೀವು ಆ ಯಾವ್ದ್ರಲ್ಲೂ ಒಂದು ಕರೆಕ್ಷನ್ ಮಾಡ್ಕೊಂಡಿರ್ತೀರಾ, ಆಧಾರ್ ಕಾರ್ಡ್ ಅಲ್ಲಿ ಕರೆಕ್ಷನ್ ಮಾಡ್ಕೊಂಡಿರ್ತೀರಾ, ಇಲ್ಲ ರೇಷನ್ ಕಾರ್ಡ್ ಅಲ್ಲಿ ತಿದ್ದುಪಡಿ ಮಾಡಿಸ್ಕೊಂಡಿರ್ತೀರಾ, ಇಲ್ಲ ಬ್ಯಾಂಕ್ ಅಲ್ಲಿ ಚೇಂಜ್ ಮಾಡಿಸ್ಕೊಂಡಿರ್ತೀರಾ. ಎಲ್ಲೇ ಚೇಂಜ್ ಮಾಡಿಸಿದ್ರು ಕೂಡ ಅಲ್ಲಿ ನಿಮಗೆ ಒಂದ್ ಎರಡ್ ಮೂರು ದಿನದಲ್ಲಿ ಚೇಂಜ್ ಆಗ್ಬೋದು, ಬಟ್ ಇಲ್ಲಿ ಬದಲಾವಣೆ ಆಗೋದು ಕಷ್ಟ ಆಗುತ್ತೆ. ಇದೇ ಕಾರಣದಿಂದ ಒಂದ್ ಕಂತು ಬಂದ್ಮೇಲೆ ಎರಡನೇದ್ ಬಂದಿರಲ್ಲ, ಎರಡನೇದ್ ಬಂದಾಗ ಮೂರನೇದ್ ಬಂದಿರಲ್ಲ, ಮೂರು ಬಂದ್ರೆ ನಾಲ್ಕನೇದ್ ಬಂದಿರಲ್ಲ. ಎರಡು ಮೂರು ಕಾರಣಗಳಿದೆ. ಅದರಲ್ಲಿ ಒಂದು ಜಿ ಎಸ್ ಟಿ ರಿಟರ್ನ್ಸ್ ಅಂತ ಮಿಸ್ ಆಗಿ ಬಂದಿದೆ. ಅವ್ರದ್ದು ಅಲ್ದ ಆದಷ್ಟು ಬೇಗ ಸರಿ ಮಾಡ್ತೀವಿ ಅಂತ ಗೌರ್ಮೆಂಟ್ ಕೂಡ ಹೇಳಿದೆ. ಹಾಗಾಗಿ ಮಿಸ್ಟೇಕ್ ಆಗಿದೆ ಕೆಲವು ಟೆಕ್ನಿಕಲ್ ಇಶ್ಯೂ ಇಂದ. ಜಿ ಎಸ್ ಟಿ ಅಂತ ಗೊತ್ತಿಲ್ಲದೆ ಇರೋರಿಗೂ ಕೂಡ ಜಿ ಎಸ್ ಟಿ ರಿಟರ್ನ್ಸ್ ಅಂತ ಬಂದ್ಬಿಟ್ಟಿದೆ. ಹಾಗಾಗಿ ಅದ್ರ ಬಗ್ಗೆ ನೀವು ವರಿ ಮಾಡುವಂತ ಅಗತ್ಯ ಇಲ್ಲ. ಬಟ್ ನೀವು ನಿಜವಾಗ್ಲೂ ಪೇ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಬರಲ್ಲ. ನೀವು ಅಲ್ಲಿ ಕೇಳಿದ್ರು ಕೂಡ ಅದು ವೇಸ್ಟೇ, ಓಕೆನಾ? ಹಾಗಾಗಿ ಈಗ ನಾಲ್ಕನೇ ಕಂತು ಐದನೇ ಕಂತು ಬರದೇ ಇರೋದಕ್ಕೆ ಮೇಜರ್ ಕಾರಣಗಳು ಇಷ್ಟೇ. ನೀವು ಯಾರೋ ಒಬ್ರು ಹೇಳ್ತಾರೆ ಅಂತ ಹೇಳಿ ಬೇಕು ಅಂತ ನೀವು ಹೋಗಿ ಇ ಕೆ ವೈ ಸಿ ಮಾಡುವಂತ ಅಗತ್ಯ ಇಲ್ಲ. ಯಾಕೆಂದ್ರೆ ನಿಮ್ಗೆ ಐದು ಕಂತು ಜಮಾ ಆಗಿದೆ, ಆರನೇ ಕಂತು ಬರಬೇಕು ಅಂದ್ರೆ ಎನ್ ಪಿ ಸಿ ಐ ಕಡ್ಡಾಯ, ಇ ಕೆ ವೈ ಸಿ ಕಡ್ಡಾಯ, ಈ ರೀತಿ ಎಲ್ಲ ನಿಮಗೆ ಯೂಟ್ಯೂಬ್ ಅಲ್ಲಿ ಹೇಳ್ತಾ ಇದ್ದಾರೆ ಅಂದ್ರೆ ನೀವೇ ಒಂದ್ ಸ್ವಲ್ಪ ಯೋಚನೆ ಮಾಡಿ. ನಿಮ್ಗೆ ಐದು ಕಂತು ಜಮಾ ಆಗಿದೆ ಅಂದ್ರೆ ನಿಮ್ಗೆ ಎಲ್ಲವೂ ಸರಿ ಇದ್ದು ಜಮಾ ಆಗಿರುತ್ತೆ, ಓಕೆನಾ? ನೀವೇ ಯೋಚನೆ ಮಾಡ್ಬೋದು, ನೀವೇ ಥಿಂಕ್ ಮಾಡ್ಬೋದು. ನೀವೇನಾದ್ರೂ ತಿದ್ದುಪಡಿ ಮಾಡ್ಸಕ್ ಕೊಟ್ರೆ, ನೀವೇನಾದ್ರೂ ಆಧಾರ್ ಸೀಡಿಂಗ್ ಸರಿ ಇದೆ ಆದ್ರೂ ಕೂಡ ಆರನೇ ಕಂತು ಯಾಕೋ ಬಂದಿಲ್ಲ, ಇನ್ನೂ ಲೇಟ್ ಆಗ್ತಿದೆ ಅಂತ ನೀವು ಹೋಗಿ ಹೊಸದಾಗಿ ಆಧಾರ್ ಸೀಡಿಂಗ್ ಅನ್ನ, ಆಧಾರ್ ಸೀಡಿಂಗ್ ಅಂದ್ರೆ ಒಂದೇ, N P C I mapping ಅಂದ್ರೆ ಒಂದೇ, ಓಕೆನಾ? ಅದನ್ನ ನೀವು ಬೇರೆ ಬ್ಯಾಂಕಿಗೆ ಬದಲಾವಣೆ ಮಾಡಕ್ ಕೊಟ್ಬಿಟ್ರಿ, ಪೋಸ್ಟ್ ಆಫೀಸಲ್ಲಿ ಮಾಡಕ್ ಹೊರಟ್ಬಿಟ್ರಿ, ಯಾರೋ ಹೇಳಿದ್ರು ಅಂತ. ಯಾರು ಮಾಡಿಸ್ಬೇಕು ಅಂದ್ರೆ ಯಾರ್ದು ಇದುವರೆಗೂ ಕೂಡ ಆಗಿಲ್ವೋ, ಇ ಕೆ ವೈ ಸಿ ಆಗಿರ್ಬೋದು, N P C I mapping ಆಗಿರ್ಬೋದು, ಇ ಕೆ ವೈ ಸಿ ಆಗಿರ್ಬೋದು, ನೇಮ್ ಮಿಸ್ ಮ್ಯಾಚ್ ಆಗಿರ್ಬೋದು, ಆಧಾರ್ ಸೀಡಿಂಗ್ ಅಲ್ಲಿ ಇನ್ಆಕ್ಟಿವ್ ಅಂತ ತೋರಿಸ್ತಾ ಇದ್ದವ್ರು ಮಾತ್ರ ಬದಲಾವಣೆ ಮಾಡಿ ಬೇರೆ ಬ್ಯಾಂಕಲ್ಲಿ ಮಾಡಿಸ್ಬೇಕೇ ಹೊರತು ಆಲ್ರೆಡಿ ನಿಮ್ದು ಆಗಿದೆಯೋ ಇಲ್ಲೋ ಚೆಕ್ ಮಾಡೋದು ಹೇಗೆ ಅದೆಲ್ಲ ವಿಡಿಯೋ ಮಾಡಿದ್ದೀನಿ. ನೀವು ಸಾಕಷ್ಟು ವಿಡಿಯೋಗಳು ಮಾಡಿದ್ದೀನಿ. ನೀವು ಯಾವ ವಿಡಿಯೋಗಳನ್ನು ಸಾಕಷ್ಟು ಜನ ನೋಡಲ್ಲ, ಹಾಗೆ ಕಮೆಂಟ್ ಮಾಡ್ತಾ ಇದ್ದೀರಾ. ದಯವಿಟ್ಟು ಹೋಗಿ ನಿಮ್ದು ನಿಮ್ಮ ರೇಷನ್ ಕಾರ್ಡಲ್ಲಿ ಆಹಾರ ವೆಬ್ಸೈಟ್ ಓಪನ್ ಮಾಡಿ, ಪಡಿತರ ಚೀಟಿ ವಿವರ ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ನೋಡಿ. ನಿಮ್ಮ ಒಂದು ರೇಷನ್ ಆಧಾರ್ ರೇಷನ್ ಕಾರ್ಡಿಗೆ ನಿಮ್ಮ ಮನೆ ಎಲ್ಲ ಸದಸ್ಯರ ಆಧಾರ್ ಕಾರ್ಡ್ ಲಿಂಕ್ ಆಗಿದ್ರೆ E K Y C done. Aadhaar seeding status ಅಲ್ಲಿ ಆಕ್ಟಿವ್ ಅಂತ ಇದ್ರೆ ಆಧಾರ್ ಸೀಡಿಂಗ್ ಡನ್. ನಿಮ್ಮ ಒಂದು ನಾಲ್ಕು ಮೂರು ಡಾಕ್ ನಾಲ್ಕು ಡಾಕ್ಯುಮೆಂಟ್ಗಳನ್ನು ತೆಗೆದುಕೊಂಡು ಇಟ್ಕೊಳ್ಳಿ, ರೇಷನ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್, ಆಮೇಲೆ ಆಧಾರ್ ಕಾರ್ಡು, ಮೂರರಲ್ಲೂ ನೇಮ್ ಸರಿ ಇದೆಯಾ, ಅದು ಆ ಸಮಸ್ಯೆ ಡನ್. ಯಾವುದೂ ಸಮಸ್ಯೆ ಇಲ್ಲ ಅಂದ್ರೆ ಏನು ವರಿ ಮಾಡುವಂತ ಅಗತ್ಯ ಇಲ್ಲ. ಯಾಕೆಂದ್ರೆ ಬಾಕಿ ಕಂತುಗಳನ್ನು ಕೂಡ ಸರ್ಕಾರ ಈಗ ಆಲ್ರೆಡಿ ನಾಲ್ಕು ನಾಲ್ಕು ಸಾವಿರ ಆರು ಸಾವಿರ ಈ ರೀತಿ ಜಮಾ ಮಾಡ್ತಾ ಇದೆ. ಖಂಡಿತವಾಗ್ಲೂ ಜಮಾ ಮಾಡುತ್ತೆ, ವರಿ ಮಾಡುವಂತ ಅಗತ್ಯ ಇಲ್ಲ, ಓಕೆನಾ? ನಾನು ಈ ವಿಡಿಯೋನ ನಾನು ಸಾಕಷ್ಟು ಈಗ ಯಾವ್ದಾರ ಒಂದು ವಿಡಿಯೋ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಲೈವ್ ಮಾಡ್ತಾ ಇದ್ದೆ. ಬಟ್ ನಮ್ಮ ವೀಕ್ಷಕರಿಗೋಸ್ಕರ ಸಾಕಷ್ಟು ಡೌಟ್ಗಳಿರೋದ್ರಿಂದ ಡೀಟೇಲ್ ಆಗಿ ಒಂದು ವಿಡಿಯೋನ ಮಾಡಿ ಹಾಕ್ಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಎಲ್ಲವೂ ಸರಿ ಇದೆ ಅಂದ್ರೆ ಯಾವ ತಿದ್ದುಪಡಿನೂ ಮಾಡ್ಸಕ್ ಹೋಗಬೇಡಿ, ಯಾವ ಇ ಕೆ ವೈ ಸಿನೂ ಮಾಡ್ಸಕ್ ಹೋಗಬೇಡಿ, ಆಧಾರ್ ಸೀಡಿಂಗ್ ಬದಲಾವಣೆ ಮಾಡ್ಸಕ್ ಹೋಗಬೇಡಿ. ಮಾಡೋದಕ್ಕಿಂತ ಮುಂಚೆ ನಿಮ್ಮ ಮೊಬೈಲ್ನಲ್ಲಿ ನೀವೇ ಚೆಕ್ ಮಾಡ್ಕೋಬಹುದು. ಹೇಗೆ ಅಂತ ಅಂದ್ರೆ ಆಲ್ರೆಡಿ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ಚೆಕ್ಔಟ್ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ಸ್ವಲ್ಪ ತಲೆ ಉಪಯೋಗಿಸಿ, ಓಕೆನಾ?
ಈ ತಪ್ಪನ್ನ ಮಾಡಿದ್ರೆ ನೀವೀಗ ಹೊಸದಾಗಿ ಹೋಗಿ ಆಧಾರ್ ಸೀಡಿಂಗ್ ಚೇಂಜ್ ಮಾಡಿಸಿದ್ರೆ ಈಗ ಒಂದ್ ಎರಡ್ ಮೂರು ದಿನದಲ್ಲಿ ಆಗ್ಬಿಡುತ್ತೆ, ಅಷ್ಟೇ ಒಳಗೆ ಆರನೇ ಕಂತು ಬರುತ್ತೆ ಅಂತ ಬುದ್ಧಿವಂತಿಕೆ ಓಡ್ಸಕ್ ಹೋಗ್ಬೇಡಿ. ಯಾಕೆಂದ್ರೆ ಒಂದ್ಸರಿ ಚೇಂಜ್ ಮಾಡಿದ್ರೆ ಮತ್ತೆ ನಿಮಗೆ ಟ್ವೆಂಟಿ ಫೈವ್ ಡೇಸ್ ಬೇಕು. ಆಧಾರ್ ಸೀಡಿಂಗ್ ಹೊಸದಾಗಿ ಮಾಡಿಸಿದ್ರೆ ಟ್ವೆಂಟಿ ಫೈವ್ ಡೇಸ್ ಬೇಕು. E K Y C updation ಮಾಡಿದ್ರೆ ಒಂದೂವರೆ ತಿಂಗಳು ಬೇಕು. ಎಲ್ಲಿ ಎಲ್ಲಿ ಬೇಕು ಅಂದ್ರೆ ಆಧಾರ್ ವೆಬ್ಸೈಟ್, ನಿಮ್ಮ ಒಂದು ಆಧಾರ್ ವೆಬ್ಸೈಟ್ ಅಲ್ಲಿ ಬೇಗ ಆಗ್ಬೋದು. ಇವೆಲ್ಲವೂ ಕೂಡ ಗೌರ್ಮೆಂಟ್ ವೆಬ್ಸೈಟ್ ಅಲ್ಲಿ ಅಪ್ಡೇಟ್ ಆಗ್ಲಿಕ್ಕೆ ಇಷ್ಟು ಸಮಯ ಬೇಕಾಗುತ್ತೆ. ಅದಕ್ಕೋಸ್ಕರನೇ ಎಲ್ರಿಗೂ ಕೂಡ ಲೇಟ್ ಆಗ್ತಾ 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 ಹೋಗ್ತಾ ಇದೆ. ಓಕೆನಾ? ನೀವು ಅರ್ಜಿ ಯಾವಾಗ ಹಾಕಿದ್ರಿ ಅನ್ನೋದು ಬಹಳ ಮುಖ್ಯ ಅಲ್ಲ. ನೀವು ಆಧಾರ್ ಸೀಡಿಂಗ್ ಯಾವಾಗ ಮಾಡಿಸಿದಿರಾ, ಇ ಕೆ ವೈ ಸಿ ಯಾವಾಗ ಮಾಡಿಸಿದಿರಾ, ತಿದ್ದುಪಡಿ ಯಾವಾಗ ಮಾಡಿಸಿದಿರಾ, ಮತ್ತೆ ನೇಮ್ ಮಿಸ್ ಮ್ಯಾಚ್ ಇದ್ರೆ ಸರಿಪಡಿಸಿಕೊಂಡಿದ್ದು ಯಾವಾಗ ಮಾಡಿಸಿರಾ, ಆಧಾರ್ ಅಪ್ಡೇಟ್ ಮಾಡಿಸಿದ್ ಯಾವಾಗ ಮಾಡಿಸಿರಾ, ಇವೆಲ್ಲವೂ ಕೂಡ ಬಹಳ ಮುಖ್ಯ ಆಗುತ್ತೆ. ಓಕೆನಾ? ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ. ಇದೇ ರೀತಿ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.